ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಈಸಿ dessert ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಅರ್ಧ ಪ್ಯಾಕೆಟ್ ಜಾಮೂನ್ ಪೌಡರ್ ತೊಗೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತಣ್ಣಗಿರೋ ಹಾಲಾದರೂ ಪರವಾಗಿಲ್ಲ, ಇಲ್ಲ ಬಿಸಿ ಮಾಡ್ಕೊಂಡು ಹಾರಿರೋ ಹಾಲಾದರೂ ಪರವಾಗಿಲ್ಲ, ಯಾವುದಾದ್ರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳು ಇರಲಿ, ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿರಲಿ ನೋಡಿ. ಇದನ್ನು ಹಾಫ್ ಆನ್ ಅವರ್ ನೆನೆಯೋಕೆ ಬಿಡೋಣ. ಅಷ್ಟರಲ್ಲಿ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ತುರಿದಿಟ್ಕೊಂಡಿರೋ ಕ್ಯಾರೆಟ್ ಹಾಕ್ಕೊಳ್ಳೋಣ. ನಾನಿಲ್ಲಿ 2 ಕ್ಯಾರೆಟ್ ಯೂಸ್ ಮಾಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಜಾಸ್ತಿ ಕ್ಯಾರೆಟ್ ತೊಗೊಳ್ಳಿ. ನೋಡಿ, ಇವಾಗ ತುರಿದಿರೋ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಸೊ ಇದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅರ್ಧ ಗ್ಲಾಸ್ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇದು ಎಲ್ಲ ಡ್ರೈ ಆದಮೇಲೆ ಇದಕ್ಕೆ ಶುಗರ್ ಹಾಕ್ಕೊಳ್ಳೋಣ. ನಿಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಶುಗರ್ ಹಾಕ್ಕೊಳ್ಳಿ, ಇಲ್ಲಾಂದರೆ 4ರಿಂದ 5 ಟೇಬಲ್ ಸ್ಪೂನ್ ಸಾಕು. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅರ್ಧ ಲೀಟ್ರು ನೀರು ಹಾಕ್ಕೊಂಡು ಅದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. ಸೊ ಇದಕ್ಕೆ 2ರಿಂದ 3 ಏಲಕ್ಕಿ ಮತ್ತು ಸ್ಯಾಫ್ರನ್ ಹಾಕ್ಕೊಂಡು ಇದು ಕುದಿ ಬರೋಕ್ಕೆ ಬಿಡೋಣ. ಮೇಲ್ಗಡೆ ಮುಚ್ಚಿಬಿಟ್ಟು ಬಿಟ್ಬಿಡಿ. ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ, ಕುದೀತಿದ್ರೆ ಆಫ್ ಮಾಡ್ಬೋದು. ಸೊ ಅಷ್ಟರಲ್ಲಿ ಇಲ್ಲಿ ಜಾಮೂನ್ ಉಂಡೆಗಳನ್ನ ತಯಾರಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಈ ರೀತಿ ಕಾಣಿಸುತ್ತೆ. ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಸಿಲಿಂಡರ್ ಇಲ್ಲ ಟ್ರಯಾಂಗಲ್ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬೋದು. ಇಲ್ಲ ಚಿಕ್ಕದಾಗಾದರೂ ಮಾಡ್ಕೋಬೋದು, ದೊಡ್ಡದಾಗಾದರೂ ಮಾಡ್ಕೋಬೋದು. ನೋಡಿ, ಅಷ್ಟರಲ್ಲಿ ಇಲ್ಲಿ ನೀರು ಕುದಿ ಬರ್ತಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ರೆಡಿ ಮಾಡಿರೋ ಉಂಡೆ ಎಲ್ಲನೂ ಕರ್ಕೊಳ್ಳೋಣ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಒಳಗೆ ಬೆಂದಿರಲ್ಲ, ಆಚೆ ಮಾತ್ರ ಸೀದೋಗಿರುತ್ತೆ. ಸೊ ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಲೋ ಆಗಿ ಬೇಯಿಸ್ಕೊಳ್ಳೋಣ. ಇದು ಬೆಂದ ಮೇಲೆ ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. 1-2 ಮಿನಿಟ್ಸ್ ಆರಕ್ಕೆ ಬಿಡಿ. ಅದಾದಮೇಲೆ ಪಾಕದೊಳಗೆ ಹಾಕಿ, ಇಲ್ಲಾಂದರೆ ಅದು ಒಳಗೆಲ್ಲ ಮೆತ್ತೆ ಮೆತ್ತೆ ಥರ ಆಗುತ್ತೆ, ಕ್ರಿಸ್ಪಿ ಆಗಿರಲ್ಲ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದು ಸೈಡ್ ಮಾತ್ರ ಬೆಂದೋಗುತ್ತೆ. ಸೊ ಎಲ್ಲ ಸೈಡು ಬೇಯಬೇಕಂದ್ರೆ ನಾವು ಸ್ಲೋ ಆಗಿ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇವಾಗ ಪಾಕದೊಳಗೆ ಹಾಕಿದ್ದೀನಿ. ಅದು ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಳ್ಳಿ. ಅಷ್ಟೊತ್ತಿಗೆ ಇನ್ನೊಂದು dessert ರೆಡಿ ಮಾಡೋಣ. ಸೊ ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ, ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಅರ್ಧ ಗ್ಲಾಸ್ ಹಾಲು ಹಾಕಿ ಇದಕ್ಕೆ half table spoon milk powder ಹಾಕಿಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಶುಗರ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಬಂದಮೇಲೆ ಸ್ಟವ್ ಆಫ್ ಮಾಡಿ. ನೋಡಿ, ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿರೋ ಡೆಸರ್ಟ್ಸ್ ಇಲ್ಲಿದೆ. ಸೊ ಇವಾಗ ಫೈನಲ್ ಆಗಿ ನಾವು ನಾವು ಮಾಡ್ತಿರೋ dessert ನ ಮಾಡೋಣ. ಸೊ ಇಲ್ಲಿ ಕ್ಯಾರೆಟ್ ಹಲ್ವದ ಥರ ಮಾಡ್ಕೊಂಡಿರೋ ರೆಸಿಪಿನ ಈ ರೀತಿ ಮಾಡಿ ಇಡಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ ಮಾಡಿ. ಇಲ್ಲಿ ನಾನು ರೌಂಡಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ಜಾಮೂನ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಮೇಲ್ಗಡೆ ಇಡೋಣ. ಸೊ ನೀವು ಜಾಮೂನ್ ಒಳಗಾಕಿ ಕ್ಯಾರೆಟ್ ಹಲ್ವ ಸುತ್ತ ಹಾಕ್ಬೋದು. ಬಜ್ಜಿ ಹಿಟ್ಟು ಕಲಿಸ್ಬಿಟ್ಟು ಸುತ್ತ ಬಜ್ಜಿ ಹಿಟ್ಟಿರುತ್ತಲ್ಲ, ಒಳಗಡೆ ಈರುಳ್ಳಿ ಅಥವಾ ಹೀರೆಕಾಯಿ, ಆ ರೀತಿ ಇದನ್ನು ಮಾಡ್ಕೋಬೋದು ನೀವು. ಜಾಮೂನ್ ಒಳಗಾಕಿ ಕ್ಯಾರೆಟ್ ಹಲ್ವ ಎಲ್ಲ ಕವರ್ ಮಾಡ್ಬೋದು. ಸೊ ಈ ರೀತಿ ಆದಮೇಲೆ ಮೇಲ್ಗಡೆ ಇನ್ನೊಂದು ಮಿಲ್ಕ್ ಪೇಡ ಥರ dessert ಮಾಡಿದ್ವಲ್ಲ, ಅದನ್ನು ಈ ರೀತಿ ಡೆಕೋರೇಟಿವ್ ಆಗಿ ಯೂಸ್ ಮಾಡಿದ್ದೀನಿ. ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ. Thank you for watching.